ಎಸ್, ಇನ್ನು Bidar ಜಿಲ್ಲೆಯಾದ್ಯಂತ ವರುಣನ ಆರ್ಭಟ ಮುಂದುವರೆದಿದೆ. ಅಪಾರ ಪ್ರಮಾಣದಲ್ಲಿ ಜಿಲ್ಲೆಯಾದ್ಯಂತ ಹಾನಿ ಕೂಡ ಆಗಿದೆ. ಕಳೆದ 3 ದಿನಗಳಿಂದ ಸುರಿದಂತ ನಿರಂತರ ಮಳೆಗೆ 23 ಕೋಟಿ ರೂಪಾಯಿನಷ್ಟು ನಷ್ಟ ಉಂಟಾಗಿದೆ. ಜಿಲ್ಲೆಯಾದ್ಯಂತ 7,500ಕ್ಕೂ ಅಧಿಕ ಹೆಕ್ಟಾರ್ ಜಮೀನುಗಳಲ್ಲಿ ಬೆಳೆ ನಾಶ ಆಗಿದೆ. ವಿಶೇಷವಾಗಿ ಔರಾದ್, ಕಮಲ್ ನಗರ್ ತಾಲೂಕುಗಳಲ್ಲಿ ಹೆಚ್ಚು ಮಳೆಯಿಂದ ಹಾನಿಯಾಗಿದೆ. Bidar ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಈ ಮಾಹಿತಿಯನ್ನ ನೀಡಿದ್ದಾರೆ. ಜಿಲ್ಲೆಯಾದ್ಯಂತ 67 ಕಿಲೋಮೀಟರ್ ರಸ್ತೆ ಹಾನಿಯಾಗಿದ್ದು 19 ಸೇತುವೆಗಳು ಕೊಚ್ಚಿಕೊಂಡು ಹೋಗಿವೆ. ಈ 37 ಟ್ರಾನ್ಸ್ಫಾರ್ಮರ್ಗಳು, 151 ವಿದ್ಯುತ್ ಕಂಬಗಳು, 138 ಮನೆಗಳು, 130 ಅಂಗನವಾಡಿ ಕೇಂದ್ರಗಳು, 2 ಜೀವಹಾನಿ, ಒಟ್ಟು 30ಕ್ಕೂ ಅಧಿಕ ಜಾನುವಾರುಗಳು ಮೃತಪಟ್ಟಿವೆ. ಈಗಾಗಲೇ ಬೋಂತಿ ತಾಂಡವನ್ನ ಸಂಪರ್ಕಿಸುವ ರಸ್ತೆಯ ದುರಸ್ತಿ ಕಾರ್ಯ ನಡೆಯುತ್ತಿದೆ. ಜಿಲ್ಲೆಯಲ್ಲಿ ಆಗಿರುವಂತಹ ಹಾನಿಯ ಬಗ್ಗೆ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಮಾಹಿತಿಯನ್ನ ನೀಡಿದ್ದಾರೆ. ಆದ್ರೆ ಜಿಲ್ಲಾಧಿಕಾರಿಗಳು ಇಲ್ಲಿ ಗಮನಿಸಬೇಕಾದಂತಹ ಅಂಶ, ಕಳಪೆ ಮಟ್ಟದ ಕಾಮಗಾರಿಗಳಿಂದ ಎಷ್ಟು ಹಾನಿಯಾಗಿದೆ ಅನ್ನೋ ಕುರಿತು ತನಿಖೆಯನ್ನ ನಡೆಸಬೇಕು. ಯಾಕಂದ್ರೆ ಬಹುತೇಕ ಕಾಮಗಾರಿಗಳಲ್ಲಿ ಗುತ್ತಿಗೆದಾರರು ಕಳಪೆ ಮಟ್ಟದ ಕಾಮಗಾರಿ ಮಾಡಿರುವ ಕಾರಣದಿಂದಲೇ ಇವತ್ತು ನಿನ್ನೆ ಮೊನ್ನೆ ಸುರಿದಂತಹ ಮಳೆಗೆ ಅದೆಷ್ಟೋ ಸೇತುವೆಗಳು, ಅದೆಷ್ಟೋ ರಸ್ತೆಗಳು ಕೊಚ್ಚಿ ಹೋಗಿವೆ. ಹಾಗಾಗಿ ಕಳಪೆ ಮಟ್ಟದ ಕಾಮಗಾರಿಗಳು ಎಲ್ಲೆಲ್ಲಿ ನಡೆದಿದ್ವು, ಯಾವ ಕಾರಣಕ್ಕೆ ಆ ಸೇತುವೆಗಳು ಕುಸಿದವೆ ಅನ್ನೋ ಕುರಿತು ತನಿಖೆಯನ್ನ ನಡೆಸಬೇಕು. ಇಲ್ಲ ಅಂದ್ರೆ ಈ ಒಂದು ಕಳಪೆ ಕಾಮಗಾರಿ ಮಾಡುವವರ ಸಂಖ್ಯೆ ದಿನೇ ದಿನೇ ಜಿಲ್ಲೆಯಲ್ಲಿ ಹೆಚ್ಚು ಆಗುತ್ತಲೇ ಹೋಗುತ್ತದೆ.
ಈಗಾಗಲೇ ನಾವು ಫೀಲ್ಡ್ನಲ್ಲಿ ನಮ್ಮ ಆಫೀಸರ್ಗಳು ಡ್ಯಾಮೇಜನ್ನು ಕ್ವಾಂಟಿಫೈ ಮಾಡ್ತಿದ್ದಾರೆ, ಎಷ್ಟೆಷ್ಟು ಡ್ಯಾಮೇಜ್ ಆಗಿದೆ ಅಂತ. ಈಗ ಸದ್ಯಕ್ಕೆ ನಾವು I estimate ಪ್ರಕಾರ ಹೇಳೋಕ್ಕೆ ಸಾಧ್ಯ ಆಗ್ತಾ ಇದೆ. I estimate ಪ್ರಕಾರ ನಮ್ಮದು 7,500ಕ್ಕಿಂತ ಹೆಚ್ಚು ಹೆಕ್ಟೇರ್ ಕ್ರಾಪ್ ಲಾಸ್ ನಮ್ಮ ಜಿಲ್ಲೆಯಲ್ಲಿ ಲಾಸ್ಟ್ 3 ದಿವಸನಲ್ಲಿ ಆಗಿದೆ. ಮತ್ತು ರೋಡ್ಸ್ ನೋಡಬೇಕಿದ್ರೆ 67 ಕಿಲೋಮೀಟರ್ ಸರಾಸರಿ ಡ್ಯಾಮೇಜ್ ನಾವು ನೋಡಿದ್ದೀವಿ. ಬ್ರಿಡ್ಜ್ ಮತ್ತು ಕಲ್ವರ್ಟ್ ಅದು 19 ಬ್ರಿಡ್ಜ್ ಮತ್ತು ಕಲ್ವರ್ಟ್ ಡ್ಯಾಮೇಜ್ ಆಗಿದೆ. ಎಲೆಕ್ಟ್ರಿಕಲ್ ಪೋಲ್ 151 ಮತ್ತು 37 ಟ್ರಾನ್ಸ್ಫಾರ್ಮರ್ಸ್ ಇವೆಲ್ಲ ಡ್ಯಾಮೇಜ್ ಆಗಿದೆ. ಹೌಸ್ ಡ್ಯಾಮೇಜ್ 138 ಮತ್ತು ಅಂಗನವಾಡಿ ಬಿಲ್ಡಿಂಗ್ಸ್ ಸರಾಸರಿ 130. ಇವೆಲ್ಲ ಡ್ಯಾಮೇಜ್ ನಮಗೆ ಈಗ I estimate ಬಂದಿದೆ. ಆದರೆ ಎಕ್ಸಾಕ್ಟ್ ಫೀಲ್ಡ್ನಲ್ಲಿ ಆಫೀಸರನ್ನು ಮಾಡ್ತಿದ್ದಾರೆ, ಕ್ವಾಂಟಿಫಿಕೇಷನ್ ನಮಗೆ ಎಕ್ಸಾಕ್ಟ್ ಗೊತ್ತಾಗುತ್ತೆ. ಮತ್ತು ಈಗಾಗಲೇ ರೋಡ್ಸ್ ಸ್ಪೆಷಲಿ ಔರಾದ್ ಮತ್ತು ಕಮಲ್ನಗರ್ ಬೊಂತಿ ನಲ್ಲಿ ಸಾವರ್ಗಾಂವ್ ಬ್ರಿಡ್ಜ್ ಏನು ಡ್ಯಾಮೇಜ್ ಆಗಿತ್ತು ಅದನ್ನು PWD ಈಗಾಗಲೇ ಕನೆಕ್ಟಿವಿಟಿ ರಿಸ್ಟೋರ್ ಮಾಡಿಸಿದ್ದಾರೆ. ಮತ್ತು ಇದು ನಂದಿ ಬಿಜಲ್ಗಾಂವ್ನಲ್ಲಿ ಯಾವುದು ಬ್ರಿಡ್ಜ್ ಇದೆ, it will take 1 or 2 days, more than 1 or 2 days. ಬಾಕಿ ಎಲ್ಲಿ ಎಲ್ಲಿ ಕನೆಕ್ಟಿವಿಟಿ ಕಟ್ ಆಗಿತ್ತು ಅದು ಕನೆಕ್ಟಿವಿಟಿ ನಾವು ರಿಸ್ಟೋರ್ ಕೂಡ ಮಾಡಿದ್ದೀವಿ ಈಗಾಗಲೇ.
ಎನಿಮಲ್ ಲಾಸ್ ನಾನು ಹೇಳ್ತೀನಿ, 2 ಜೀವಹಾನಿ ನಮಗೆ ಈಗ ಸದ್ಯಕ್ಕೆ ಆಗಿದೆ. ಬಿಗ್ ಎನಿಮಲ್ ಲಾಸ್ ನಮಗೆ 30ಕ್ಕಿಂತ ಹೆಚ್ಚು ಇದು ಆಗಿದೆ. ಆ್ಯಕ್ಚುಲಿ ಕೆಲವೊಂದು ಕ್ಯಾರ್ಕಸ್ ಈಗ ಉಳಿದಿದೆ, ಬಾಕಿ ಜನ ಎಲ್ಲರೂ ಎನಿಮಲ್ಸ್ ಅಂದರೆ ಇದು ನೀರಿನಲ್ಲಿ ಹರಿದು ಹೋಗಿದೆ. ಸೊ ಅವೆಲ್ಲ ಡೀಟೇಲ್ಸ್ ಕೂಡ ನಾವು ತಗೊಳ್ತಾ ಇದ್ದೀವಿ. ಬಟ್ 30ಕ್ಕಿಂತ ಹೆಚ್ಚು ಬಿಗ್ ಎನಿಮಲ್ ಲಾಸ್ ಆಗಿದೆ.
ಅತಿ ಹೆಚ್ಚು ಹಾನಿ.
ಔರಾದ್ ಮತ್ತು ಕಮಲ್ ನಗರ್ನಲ್ಲಿ ತುಂಬ ಜಾಸ್ತಿ ಡ್ಯಾಮೇಜ್ ಆಗಿತ್ತು. MI tank ಒಂದು ಬೊಂತಿನಲ್ಲಿ ಬ್ರೀಚ್ ಆಗಿದೆ, ಅದರಿಂದ ಸ್ವಲ್ಪ ನೀರು ತುಂಬ ಜಾಸ್ತಿನೇ ಇದು ಆಗಿತ್ತು. ಕಾರಂಜೆಯಿಂದ ಕೂಡ ಈಗ ನೀರು ಓವರ್ ಇದು ಆಗಿತ್ತು, ಜಾಸ್ತಿ ಆಗಿತ್ತು. ಸ್ಲೋಲಿ ಬಿಡ್ತಾ ಇದ್ದಾರೆ, ಜನರಿಗೂ ಕೂಡ ಅಡ್ವಾನ್ಸ್ಡ್ ಇನ್ಫಾರ್ಮೇಷನ್ ಕೊಟ್ಟಿದ್ದಾರೆ. ಮತ್ತು ಲೋ ಲೈಯಿಂಗ್ ಏರಿಯಾಸ್ನಲ್ಲಿ ಯಾರ್ಯಾರು ಜನ ಇದ್ದಾರೆ ದಯವಿಟ್ಟು ಸ್ವಲ್ಪ ಎಚ್ಚರಿಕೆ ವಹಿಸಬೇಕಾಗುತ್ತೆ. ಪರಿಹಾರ ಖಂಡಿತ ಸಿಗುತ್ತೆ ಸರ್ಕಾರದಿಂದ. ಈಗ ಪರಿಹಾರ ಪೋರ್ಟಲ್ನಲ್ಲಿ ಎಂಟ್ರಿ ಕೂಡ ನಾವು ಚಾಲು ಮಾಡಿಸ್ತೀವಿ. ಏನೇನು ಎಕ್ಸಾಕ್ಟ್ ಡ್ಯಾಮೇಜ್ ಇದೆ ಪರಿಹಾರ ಕೂಡ ಅವರಿಗೂ ಸಿಗುತ್ತೆ. 23 crores ಸರಾಸರಿ ಈಗ ಡ್ಯಾಮೇಜ್ ಆಗಿದೆ. ಮತ್ತು ಅದೇ ಕ್ವಾಂಟಿಫೈ ಆಗ್ತಾನೇ ಇದೆ, ನಮಗೆ 1 or 2 ಡೇಸ್ನಲ್ಲಿ ಎಕ್ಸಾಕ್ಟ್ ವ್ಯಾಲ್ಯೂ ಗೊತ್ತಾಗುತ್ತೆ.
ಇದು ಮೊನ್ನೆ ಸುರಿದಿರ್ತಕ್ಕಂಥ ಒಂದೇ ದಿನದ ಮಳೆಗೆ ಈ ಥರ ಆಗಿದೆ.
3 ಡೇಸ್, 3 ದಿವಸನಲ್ಲಿ ಏನು ಮಳೆ ಆಗಿದೆ ಅದರಿಂದ
3 ಡೇಸ್ ಮಳೆ. ಓವರ್ ಜಿಲ್ಲೆಯಾದ್ಯಂತ 23 ಕೋಟಿ ಏನು
23 ಕೋಟಿ.
ಮುಂಜಾಗ್ರತಾ ಕ್ರಮವಾಗಿ ಮತ್ತೆ.